ನಮಸ್ಕಾರ ವೀಕ್ಷಕರೇ, RJ 32 Kannada ನ್ಯೂಸ್ಗೆ ಸ್ವಾಗತ. ನಾನು ರಾಘವೇಂದ್ರ. ಇದೀಗ ಪ್ರಮುಖ ಸುದ್ದಿಗಳಿಗೆ ಹೋಗೋಣ. ಕಲಬುರಗಿ ಜಿಲ್ಲಾ ವೀರಶೈವ ಸಮಾಜದ ಅಧ್ಯಕ್ಷರಾದ ಅರುಣ್ ಕುಮಾರ್ ಪಾಟೀಲ್ ಕೂಡಲಹಂಗರ್ಗ ಅವರ ಜನ್ಮದಿನದ ಪ್ರಯುಕ್ತವಾಗಿ ಅಭಿಮಾನಿಗಳು ಕಲಬುರಗಿ ಜಿಲ್ಲೆಯ ಆರಾಧ್ಯ ದೈವ ಶ್ರೀ ಶರಣಬಸವೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ, ನಗರದಲ್ಲಿ ನಿರ್ಗತಿಕ ಮಾನಸಿಕ ಅಸ್ವಸ್ಥರಿಗೆ ಬ್ಲ್ಯಾಂಕೆಟ್ ಹಾಗೂ ಉಪಹಾರ ವಿತರಣೆ ಮಾಡುವ ಮೂಲಕ ಅರ್ಥಪೂರ್ಣವಾಗಿ ಜನ್ಮದಿನಾಚರಣೆಯನ್ನ ಮಾಡಿದ್ದಾರೆ. ಜಿಲ್ಲೆಯ ಕನ್ನಡ ಪರ ಹೋರಾಟಗಾರರು ಹಾಗೂ ವೀರಶೈವ ಸಮಾಜದ ಅಧ್ಯಕ್ಷರಾದ ಅರುಣ್ ಕುಮಾರ್ ಪಾಟೀಲ್ ಕೂಡಲಹಂಗರ್ಗ ಅವರ ಜನ್ಮದಿನದ ಪ್ರಯುಕ್ತ ಅವರ ಅಭಿಮಾನಿಗಳು ಬಳಗದಿಂದ ಕಲಬುರಗಿ ಆರಾಧ್ಯ ದೈವ ಶರಣಬಸವೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಮಾಡಿದರು.
ಗುರುಗಳೇ, ಒಂದು ಸೆಕೆಂಡ್, ಒಂದೇ ಒಂದು ಸೆಕೆಂಡ್. ಸ್ವಲ್ಪ ಸರಿ. ಅದೇ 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 ಮೊಬೈಲ್ ಅಣ್ಣ ಸ್ವಲ್ಪ ನಿಂತು ಬರ್ರಿ.
ಕಲಬುರಗಿ ನಗರದಲ್ಲಿನ ನಿರ್ಗತಿಕ ಮಾನಸಿಕ ಅಸ್ವಸ್ಥರಿಗೆ ಬ್ಲ್ಯಾಂಕೆಟ್ ಹಾಗೂ ಉಪಹಾರ ವಿತರಣೆ ಮಾಡಿದರು.
ಸೈಡಿಗೆ ಹೋಗ್ರಿ, ಕಡೆ ಎದುರೇ ಬರ್ತಿರಲ್ಲ. ಇಲ್ಲಿ ನೋಡ್ರಿ ಕಡೆ ಹೆಂಗೆ. ಹಾ ಬರ್ರಿ ಕಡೆ. ಈ ಕಡೆ ನೋಡಿ, ಈ ಕಡಮ್ಮ. ಹಾ ಬರ್ರಿ.
ಕರ್ನಾಟಕದ ಆರಾಧ್ಯ ದೇವರಾದ ಕಲಬುರಗಿ ಮಹಾದಾಸೋಹಿ ಶ್ರೀ ಶರಣಬಸವೇಶ್ವರರ ಪಾದಕ್ಕೆ ಸಾಷ್ಟಾಂಗ ನಮಸ್ಕರಿಸಿ, ವಿದ್ಯಾಭಂಡಾರಿ ಪರಮ ಪೂಜ್ಯ ಡಾಕ್ಟರ್ ಶರಣಬಸಪ್ಪ ಅಪ್ಪಾಜಿಯವರ ಪಾದಕ್ಕೆ ಸಾಷ್ಟಾಂಗ ನಮಸ್ಕರಿಸಿ, ಪೂಜ್ಯ ಮಾತೋಶ್ರೀ ಅವ್ವಾಜಿ ಹಾಗೂ 9ನೇ ಪೀಠಾಧಿಪತಿಗಳಾದ ಪೂಜ್ಯ ಚಿರಂಜೀವಿ ದೊಡ್ಡಪ್ಪ ಅಪ್ಪರ ಪಾದಕ್ಕೆ ಸಾಷ್ಟಾಂಗ ನಮಸ್ಕರಿಸಿ, ಇವತ್ತು ವೀರಶೈವ ಸಮಾಜದ ಅಧ್ಯಕ್ಷರಾದ ಡಾಕ್ಟರ್ ಅರುಣ್ ಕುಮಾರ್ ಪಾಟೀಲ್ ಅಣ್ಣಾಜಿಯವರು ಹುಟ್ಟು ಹಬ್ಬದ ನಾವು ಎಲ್ಲರೂ ಆಚರಿಸ್ತಿದ್ದೇವೆ. ಅವರ ಅಭಿಮಾನಿಗಳು ಸಂಘ ಹಾಗೂ ಯುವಕರು ಹಾಗೂ ಎಲ್ಲ ಹಿರಿಯರು ಹಾಗೂ ಉಪಾಧ್ಯಕ್ಷರು ಇವತ್ತು ಎಲ್ಲರೂ ಕೂಡಿ ನಾವು ಸಾಮಾಜಿಕ ಸೇವೆಯನ್ನು ಮಾಡ್ತಾ ಇದ್ದೇವೆ.
ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಉಚಿತವಾಗಿ ಬ್ಲ್ಯಾಂಕೆಟನ್ನು ಸೇವೆ ಮಾಡ್ತಿದ್ದಾರೆ ಹಾಗೂ ಹಣ್ಣು ಹಂಪಲ ಕೊಡ್ತಿದ್ದಾರೆ, ಉಪಹಾರವನ್ನು ಕೊಡ್ತಾ ಇದ್ದಾರೆ. ಹಾಗೂ ದೇವಸ್ಥಾನ ಆವರಣದಲ್ಲಿನೂ ಪರಮ ಪೂಜ್ಯ ವಿದ್ಯಾಭಂಡಾರಿ ಅಪ್ಪಾಜಿ ಅವರ ಆಶೀರ್ವಾದದಿಂದ ಅರುಣ್ ಕುಮಾರ್ ಪಾಟೀಲ್ ಅಣ್ಣಾಜಿ ಅವರು ಬಹಳಷ್ಟು ಯಶಸ್ವಿಯಾಗಿ ಬೆಳೆದಿದ್ದಾರೆ. ಅವ್ರು ಇನ್ನೂ ಹೆಚ್ಚಿನ ಮಟ್ಟಿಗೆ ಬೆಳಿಬೇಕಂತೂ ನಾವೆಲ್ಲ ಪ್ರಾರ್ಥನಾ ಮಾಡ್ತೇವೆ. ಇವತ್ತು ಶರಣಬಸವೇಶ್ವರ ದೇವಸ್ಥಾನ ಆವರಣದಲ್ಲಿ ಬ್ಲ್ಯಾಂಕೆಟನ್ನು ಈಗ ತಾನೇ ನಾವು ಎಲ್ಲರಿಗೆ ಹಂಚಿದ್ದೇವೆ. ಎಲ್ಲ ರೋಗಿಗಳಿಗೂ, ಎಲ್ಲರಿಗೂ, ಬಡವರಿಗೆ ಎಲ್ಲರಿಗೂ ತುಂಬ ಭಾಳಷ್ಟು ಸಹಾಯ ಮಾಡ್ತಿದ್ದಾರೆ. ಇವರು ಭಕ್ತಿ ಶ್ರದ್ಧೆಯಿಂದ ನಿಸ್ವಾರ್ಥವಾಗಿ ಸೇವೆಯನ್ನು ಮಾಡ್ತಿದ್ದಾರೆ. ಅದಕ್ಕೆ ನಮ್ಮ ಪೂಜ್ಯ ಅಪ್ಪಾಜಿಯವರು ಭಾಳ ಚೆನ್ನಾಗಿ ದಾಸೋಹ ಸೂತ್ರ ಬರೆದಿದ್ದು ಅದನ್ನು ಹೇಳಲಿಕ್ಕೆ ಬಯಸ್ತೀನಿ. ತಾನಿಲ್ಲದೆ ಭಕ್ತಿ ಶ್ರದ್ಧೆಯಿಂದ ಮಾಡುವುದು ಕಾಯಕ, ತಾನಿಲ್ಲದೆ ಭಕ್ತಿ ಶ್ರದ್ಧೆಯಿಂದ ನೀಡುವುದು ದಾಸೋಹ, ತಾನಿಲ್ಲದೆ ಭಕ್ತಿ ಶ್ರದ್ಧೆಯಿಂದ ಪಡೆಯುವುದು ಪ್ರಸಾದ, ಅಹಂಕಾರವಿಲ್ಲದೆ ಭಕ್ತಿ ಶ್ರದ್ಧೆಯಿಂದ ಮಾಡುವುದು ಕೆಲಸ ಕಾಯಕವಾಗುತ್ತದೆ, ಪೂಜೆ ಆಗುತ್ತದೆ. ಇದೇ ಪ್ರಿನ್ಸಿಪಲಲ್ಲಿ ನಮ್ಮ ಅರುಣ್ ಕುಮಾರ್ ಪಾಟೀಲ್ ಅಣ್ಣಾಜಿಯವರು ಹಾಗೂ ಎಲ್ಲ ನಮ್ಮ ಸಂಘದ ಸದಸ್ಯರು ನಾವು ಇದೇ ಹಾದಿಯಲ್ಲಿ ನಾವು ನಡೀತಾ ಸೇವೆಯನ್ನು ಮಾಡ್ತಾ ಇರ್ತೇವೆ ಅಂತ ನಾವು ಹೇಳಿ ನಾನು ಶರಣರಿಗೆ ನಾನು ಪ್ರಾರ್ಥನೆ ಮಾಡ್ತೀನಿ. ತಮಗೂ ಆಯುಷ್ಯ, ಆರೋಗ್ಯ, ಸುಖ, ಸಮೃದ್ಧಿ ತುಂಬಿಕೊಡ್ಲಿ ಅಂತೂ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕಲ್ಯಾಣಪ್ಪ ಪಾಟೀಲ್ ಮಳಖೇಡ್, ಜಿಲ್ಲಾ ವೀರಶೈವ ಸಮಾಜದ ಉಪಾಧ್ಯಕ್ಷ. ಇವತ್ತಿನ ದಿವಸ ಈ ಶರಣರ ಒಂದು ಆಸ್ಥಾನದಲ್ಲಿ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಅರುಣ್ ಕುಮಾರ್ ಪಾಟೀಲ್ರವರ 55ನೇ ಹುಟ್ಟುಹಬ್ಬ ಇವತ್ತಿನ ದಿವಸ. ಪ್ರತಿ ವರ್ಷವೂ ಕೂಡ ನಾವು ಸಾರ್ವಜನಿಕವಾಗಿ ಇದನ್ನು ರೋಗಿಗಳಿಗಾಗಿರ್ಬೋದು, ಶರಣರ ಆಶೀರ್ವಾದ ತಗೊಂಡು ಈಗ ನಮ್ಮ ಯಾರು ಶರಣ ಬಸವೇಶ್ವರರ ಆಶೀರ್ವಾದದೊಂದಿಗೆ ಈಗ ಸದ್ಯ ಡಾಕ್ಟರ್ ಅಲ್ಲಮ ಪ್ರಭು ಅವರ ಚಾಲನೆ ಕೊಟ್ಟಿದ್ದಾರೆ. ಇಲ್ಲಿಂದ ನಾವು ಬಡ ರೋಗಿಗಳಿಗೆ ಬಟ್ಟೆ ಕೊಡೋದ್ರ ಮುಖಾಂತರ, ಹಣ್ಣು ಹಂಪಲು ಕೊಡೋ ಮುಖಾಂತರ, ವಿವಿಧ ದಾಸೋಹದ ಮುಖಾಂತರ ಇವತ್ತು ನಾವು ಅವರು ಆಚರಣೆಯನ್ನು ಮಾಡ್ತಾಯಿದ್ವಿ. ಅವರು ಹುಟ್ಟು ಹೋರಾಟಗಾರರು, ಕನ್ನಡ ಪರ ಅಭಿಮಾನ ಉಳ್ಳವರು ಮತ್ತು ಸುಮಾರು ವರ್ಷಗಳಿಂದ ಅವರ ಒಂದು ಜೀವನ ನೋಡಿದರೆ ಇಡೀ ಸಮಾಜ ಸೇವೆ ಸಲುವಾಗಿ ಕೂಡ 12 ವರ್ಷಗಳಿಂದ ಜಿಲ್ಲಾ ವೀರಶೈವ ಸಮಾಜದ ಪ್ರಮುಖರಾಗಿ ಬಡವರ ಸೇವೆಗೈತಕ್ಕಂಥ ಅವರಿಗೆ ಭಗವಂತ ಶರಣಬಸವೇಶ್ವರ, ನಮ್ಮ ಶರಣಬಸಪ್ಪ ಅಪ್ಪಾಜಿ ಅವರು, ಅಮ್ಮ ಅವರು, ದೇಶಮುಖರು, ಅಲ್ಲಮ ಪ್ರಭು ಎಲ್ಲರಿಗೆ ಅವರಿಗೆ ಇನ್ನೂ ಹೆಚ್ಚಿನ ಹೆಚ್ಚಿನ ಸಾಮಾಜಿಕ ಕಾರ್ಯ ಮಾಡಲಿಕ್ಕೆ ಒಂದು ಶಕ್ತಿ ಆ ಭಗವಂತ ಶರಣಬಸವೇಶ್ವರ ಕೊಡಲಿ ಅಂತ ಹಾರೈಸಿ ನನ್ನ.
ಯುವಕರ ಕಣ್ಮಣಿ, ಬಿಸಿಲು ನಾಡಿನ ಭರವಸೆ ಹೋರಾಟಗಾರರು, ನೊಂದವರ ಪಾಲಿನ ಆಧಾರ ಸ್ತಂಭ ಹಾಗೂ ವೀರಶೈವ ಸಮಾಜ ಜಿಲ್ಲಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಡಾಕ್ಟರ್ ಅರುಣ್ ಕುಮಾರ್ ಎಸ್ ಪಾಟೀಲ್ ಕೂಡ್ಲಹಂಗರ್ ಅವರ ಜನ್ಮದಿನದ ಪ್ರಯುಕ್ತವಾಗಿ ಅವರ ಅಭಿಮಾನಿ ಬಳಗದ ವತಿಯಿಂದ ಕಲಬುರಗಿ ನಗರದಲ್ಲಿ ಸಾಮಾಜಿಕ ಸೇವೆ ಕಾರ್ಯನೊಳಗೊಂಡಂತೆ ನಾವು ಈ ವರ್ಷ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಮಾಡ್ತಾ ಇದ್ವಿ. ಮೊದಲಿಗೆ ನಮ್ಮ ಕಲ್ಯಾಣ ಕರ್ನಾಟಕದ ಆರಾಧ್ಯ ದೈವ ಶ್ರೀ ಶರಣಬಸವೇಶ್ವರ ಕರ್ತೃಗದ್ದೆಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿ, ಆನಂತರ ಕಲಬುರಗಿ ಜಿಲ್ಲಾ ಆಸ್ಪತ್ರೆಯಲ್ಲಿ ಬಡ ರೋಗಿಗಳಿಗೆ ಹಣ್ಣು ಹಂಪಲ ವಿತರಿಸುವ ಮೂಲಕ, ಅದನಂತರ ಕಿವುಡ ಮತ್ತು ಅಂಧ ಮಕ್ಕಳಿಗೆ ಸಿದ್ಧಾರ್ಥ ಶಾಲೆಯಲ್ಲಿ ನೋಟ್ಬುಕ್ ಹಾಗೂ ಪೆನ್ ಹಾಗೂ ಅಲ್ಲಿ ಇರುವಂಥ ಎಲ್ಲ ಮಕ್ಕಳಿಗೆ ಹಣ್ಣು ಹಂಪಲ ವಿತರಣೆ ಜೊತೆಗೆ ಅವರ ವಿಶೇಷ ಚೇತನ ಮಕ್ಕಳ ಕಡೆಯಿಂದ ಕೇಕ್ ಕಟ್ ಮಾಡುವ ಮೂಲಕ ಒಂದು ಜನ್ಮದಿನವನ್ನು ಸರಳವಾಗಿ ಅರ್ಥಪೂರ್ಣವಾಗಿ ಆಚರಿಸಲು ತೀರ್ಮಾನಿಸಿದ್ದೇವೆ. ಅದನಂತರ ತಾಜ್ ಸುಲ್ತಾನ್ಪುರ್ ವೃದ್ಧಾಶ್ರಮದಲ್ಲಿ ಎಲ್ಲ ತಾಯಿ ತಂದೆಯರಿಗೆ ಉಪಹಾರದ ವ್ಯವಸ್ಥೆ ಜೊತೆಗೆ ಅವರಿಗೆ ಬ್ಲ್ಯಾಂಕೆಟ್ ವಿತರಿಸುವ ಮೂಲಕ ಈ ಅರುಣ್ ಕುಮಾರ್ ಎಸ್ ಪಾಟೀಲ್ ಕೂಡ್ಲಹಂಗರ್ ಅವರ ಜನ್ಮದಿನವನ್ನು ಅರ್ಥಪೂರ್ಣವಾಗಿ ಅತ್ಯಂತ ಸರಳ ರೀತಿಯಲ್ಲಿ ಆಚರಿಸಲು ನಾವೆಲ್ಲ ಅಭಿಮಾನಿ ಬಳಗದ ವತಿಯಿಂದ ಆಯೋಜಿಸಿಕೊಂಡಿದ್ದೇವೆ. ಅಮರ್ನಾಥ್ ಸಾಹು ಕುಳಗೇರಿ, ಅರುಣ್ ಕುಮಾರ್ ಪಾಟೀಲ್ ಅಭಿಮಾನಿಗಳ ಬಳಗದ ಅಧ್ಯಕ್ಷರು.
ಅದರಂತೆ ಕಲಬುರಗಿ ಜಿಲ್ಲಾ ಆಸ್ಪತ್ರೆಯಲ್ಲಿ ಔಷಧ ಉಪಚಾರ ಪಡೆಯುತ್ತಿರುವ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡಲಾಯಿತು. ಸಿದ್ಧಾರ್ಥ ಮೂಕ ಮತ್ತು ಕಿವುಡ ಮಕ್ಕಳ ಶಾಲೆಯ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ಹಾಗೂ ಹಣ್ಣು ಹಂಪಲು ವಿತರಣೆ ಮಾಡಲಾಯಿತು. ಹಾಗೂ ವಿಶೇಷ ಚೇತನ ಮಕ್ಕಳ ಅಮೃತ ಹಸ್ತದಿಂದ ಕೇಕ್ ಕಟ್ ಮಾಡಿ ಜನ್ಮದಿನ ಆಚರಣೆ. ಅದರಂತೆ ಮಹಾದೇವಿ ವೃದ್ಧಾಶ್ರಮ, ತಾಜ್ ಸುಲ್ತಾನ್ಪುರ್ ರೋಡ್, ಕಲಬುರಗಿ ವಯೋವೃದ್ಧ ತಾಯಿ ತಂದೆಯರಿಗೆ ಬ್ಲಾಂಕೆಟ್ ವಿತರಣೆ ಹಾಗೂ ಉಪಹಾರ ವ್ಯವಸ್ಥೆ ಅರುಣ್ ಕುಮಾರ್ ಪಾಟೀಲ್ ಕೂಡಲಂಗರ ಅಭಿಮಾನಿ ಬಳಗದಿಂದ ಅರ್ಥಪೂರ್ಣವಾಗಿ ಜನ್ಮದಿನವನ್ನು ಆಚರಣೆ ಮಾಡಿದ್ರು.
ಕರ್ನಾಟಕ ರಕ್ಷಣಾ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರು, ಅದೇ ರೀತಿ ಜನರಿಂದ ಬಿರುದು ಪಡೆದಂಥ ಬಿಸಿಲು ನಾಡಿನ ಭರವಸೆ ಹೋರಾಟಗಾರರಾದಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ ಅರುಣ್ ಕುಮಾರ್ ಎಸ್ ಪಾಟೀಲ್ ಕೂಡ್ಲಹಂಗರವರ ಜನ್ಮದಿನದ ಪ್ರಯುಕ್ತವಾಗಿ ಅವರ ಅಭಿಮಾನಿ ಬಳಗದಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ಕಲಬುರಗಿ ನಗರದಲ್ಲಿ ಸಾಮಾಜಿಕ ಸೇವಾ ಕಾರ್ಯಗಳನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ಒಂದು ಭಾಗವಾಗಿ ತಮ್ಮೆಲ್ಲರಿಗೂ ನೋಟ್ಬುಕ್ ಹಾಗೂ ಪೆನ್ ವಿತರಿಸುವ ಮೂಲಕ ಅವರ ಒಂದು ಜನ್ಮದಿನವನ್ನು ಆಚರಿಸ್ತಾ ಇದ್ವಿ. ನಿಮ್ಮ ಅಮೃತ ಹಸ್ತದಿಂದ ಕೇಕ್ ಕಟ್ ಮಾಡುವ ಮೂಲಕ ಒಂದು ಸರಳ ರೀತಿಯಲ್ಲಿ ಜನ್ಮದಿನ ಆಚರಣೆ ಮಾಡಿ ಒಂದು ವಿಶಿಷ್ಟವಾಗಿ ಸಮಾಜಕ್ಕೆ ಒಳ್ಳೆಯ ಸಂದೇಶ ಸಾರುವಂತ ಕೆಲಸ ಇವತ್ತು ಅಭಿಮಾನಿ ಬಳಗದ ವತಿಯಿಂದ ಮಾಡ್ತಾ ಇದ್ದೀವಿ. ತಮಗ ಬರುವ ದಿನಮಾನಗಳಲ್ಲಿ ಮತ್ತಷ್ಟು ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಬೇರೆ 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 ಸಾಮಗ್ರಿಗಳ ಕೊಡುವ ಮುಖೇನ ನಾವು ಒಂದು ಅವರ ಜನ್ಮದಿನವನ್ನು ಅರ್ಥಪೂರ್ಣವಾಗಿ ಆಚರಿಸಲು ತೀರ್ಮಾನಿಸಿದ್ದೇವೆ. ಈ ಸಲ ಅವರ ಜನ್ಮದಿನವನ್ನು ಆಚರಣೆ ಮಾಡಬೇಕಿತ್ತು. ಅವರ ಸರ್ ಅವರ ಆಡಂಬರ.
ಈ ಸಂದರ್ಭದಲ್ಲಿ ಹಿರಿಯರಾದ ಕಲ್ಯಾಣಪ್ಪ ಪಾಟೀಲ್ ಮಳಖೇಡ್, ಜಗನ್ನಾಥ್ ಪಟ್ಟಣಶೆಟ್ಟಿ, ಅಮರ್ನಾಥ್ ಸಾವು ಕುಳಗೇರಿ, ಶರಣು ಖಾನಾಪುರ್, ಶಾಂತು ವಾಡೇದ್, ಶರಣು ಪಾಟೀಲ್, ಕವಿರಾಜ್ ಪಾಟೀಲ್, ಕೃಷ್ಣಕುಮಾರ್ ಮಡಿವಾಳ್ ಯಡ್ರಾಮಿ ಸೇರಿದಂತೆ ಅಭಿಮಾನಿಗಳು ಹಾಜರಿದ್ದರು. Bureau report, RJ 32 Kannada news, Kalaburagi.
Arun Kumar Patil ಅವರಿಗೆ ಹುಟ್ಟುಹಬ್ಬ ಕೇಳ್ರಿ. ಅರುಣ್ ಕುಮಾರ್ ಎಸ್ ಪಾಟೀಲ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಕುಮಾರವರಿಗೆ ಹುಟ್ಟಿದ ಹಬ್ಬದ ಶುಭಾಶಯಗಳು.